ಎಮ್ಮೆಮಾಡು ಎಸ್ವೈಎಸ್ ಟೀಮ್ ಇಸಾಬಾ ಕಾರ್ಯಕರ್ತರಿಂದ ಎಮ್ಮೆಮಾಡು ಶಾಖಾ ವ್ಯಾಪ್ತಿಗೆ ಒಳಪಡುವ ಆಸ್ಪತ್ರೆ, ಪೊಲೀಸ್ ಠಾಣೆ ಸೇರಿದಂತೆ ವಿವಿಧೆಡೆ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಫ್ರೆಶ್ ಇಂಡಿಯಾ ಧ್ಯೇಯ ವಾಕ್ಯದಲ್ಲಿ ಸ್ವಚ್ಛತಾ ಶ್ರಮದಾನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಎಮ್ಮೆಮಾಡು ಶಾಖೆಗೆ ಒಳಪಡುವ ಭಾಗಮಂಡಲದ ಪೊಲೀಸ್ ಠಾಣೆ, ಆರೋಗ್ಯ ಕೇಂದ್ರ, ಪಂಚಾಯತ್ ವಠಾರ, ವಿದ್ಯುತ್ ಕಚೇರಿ, ನಾಡ ಕಚೇರಿ, ಶಿಕ್ಷಣ ಸಂಸ್ಥೆಗಳ ಆವರಣಗಳನ್ನು ಹಾಗೂ ವಿವಿಧೆಡೆ ನಾಮಫಲಕಗಳನ್ನು ಎಸ್ವೈಎಸ್ ಇಸಾಬಾ ಕಾರ್ಯಕರ್ತರು ಶ್ರಮದಾನದ ಮೂಲಕ ಸ್ವಚ್ಛಗೊಳಿಸಿದರು. ಎಸ್ವೈಎಸ್ ರಾಜ್ಯ ಸಮಿತಿ ಸಂಚಾಲಕರಾದ ಬಿಯು ಅಶ್ರಫ್ ರವರು ಮಾತನಾಡಿ, ಜಿಲ್ಲಾದ್ಯಂತ ಸುರಿದ ಮಳೆಯಿಂದಾಗಿ ವಿವಿಧ ಸರ್ಕಾರಿ ಕಚೇರಿಗಳ ನಾಮಫಲಕಗಳು ಕಾಣದೆ ಕಳೆಗುಂದಿಗೆ ಬಿದ್ದಿವೆ. ಪೊಲೀಸ್ ಠಾಣೆ, ಆರೋಗ್ಯ ಕೇಂದ್ರ, ಸರ್ಕಾರಿ ಕಚೇರಿ, ಶಿಕ್ಷಣ ಸಂಸ್ಥೆಗಳ ವಠಾರ ಮತ್ತು ನಾಮಫಲಕಗಳನ್ನು ಸ್ವಚ್ಛಗೊಳಿಸಲು ಫ್ರೆಶ್ ಇಂಡಿಯಾ ಕಾರ್ಯಕ್ರಮದ ಮೂಲಕ ಎಮ್ಮೆಮಾಡು, ಪಡಿಯಾಣಿ, ಪಳ್ಳಿರಾಣೆ, ತಾವೂರು, ಅಯ್ಯಂಗೇರಿ, ಚೆಟ್ಟಿಮಾನಿ ಸೇರಿದಂತೆ ಆರು ಗ್ರಾಮಗಳನ್ನು ಒಳಗೊಂಡ ಎಮ್ಮೆಮಾಡು ವೃತ್ತದ ಎಸ್ವೈಎಸ್ ಇಸಾಬಾ ಟೀಂ ಕಾರ್ಯಕರ್ತರು ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಕಳೆದ ಎರಡು ದಿನಗಳಿಂದ ಆಯೋಜಿಸಲಾಗಿದೆ ಎಂದರು.
ಹಾಗೂ ಇಸಾಬ ವತಿಯಿಂದ ಏರ್ಪಡಿಸಿದಂತಹ ಫ್ರೆಶ್ ಇಂಡಿಯಾ ಕಾರ್ಯಕ್ರಮ ಇದು ಎಪ್ಪತ್ತೊಂಬತ್ತನೇ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಕೊಡಗು ಜಿಲ್ಲಾದ್ಯಂತ ಎಲ್ಲ ಗ್ರಾಮಗಳಲ್ಲಿಯೂ ಪಟ್ಟಣದಲ್ಲಿಯೂ ಪಟ್ಟ ಸರ್ಕಾರಿಗೆ ಒಳಪಟ್ಟಂತಹ ಪೊಲೀಸ್ ಠಾಣೆ, ಆರೋಗ್ಯ ಕೇಂದ್ರ, ಅದೇ ರೀತಿ ಪಂಚಾಯತಿ ಕಟ್ಟಡ, ಕೆಇಬಿ ಇನ್ನಿತರ ಪಟ್ಟಣದಲ್ಲಿರುವಂತಹ ಎಲ್ಲ ಒಂದು ಫಲಕಗಳನ್ನು ಇ- ಇತ್ತೀ- ಇತ್ತೀಚೆಗೆ ಈ ಮಳೆಯಿಂದಾಗಿ ಎಲ್ಲ ಫಲಕಗಳು ಕಾಣದೇ ಇರುವುದು, ಇದನ್ನೆಲ್ಲ ಒಂದು ನಾವು ಮನಗಂಡು ಕೊಡಗು ಜಿಲ್ಲಾದ್ಯಂತ ಇಸಾಬಾ ಟೀಮ್ನವರೊಂದಿಗೆ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದು ಜಿಲ್ಲಾದ್ಯಂತ ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಾ ಇದ್ದೇವೆ. ಇದರ ಅಂಗವಾಗಿ ನಾಳೆ ಆಗಸ್ಟ್ ಹದಿನಾಲ್ಕರಂದು ಮಡಿಕೇರಿ ಟೌನಿನ ಅ- ಪರಿಸರದಲ್ಲಿ ಜಿಲ್ಲೆಯ ಎಲ್ಲ ಇಸಾಬಾ ಟೀಮಿನ ಸದಸ್ಯರು, ಎಸ್ ವೈ ಎಸ್ನ ಕಾರ್ಯಕರ್ತರು ನಾಳೆ ಈ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದೇವೆ. ನಮ್ಮ ಎಮ್ಮೆಮಾಡು ಸರ್ಕಲ್ ಎಂದರೆ ಪಡಿಯಾಣಿ, ತಾವೂರು, ಚೆಟ್ಟಿಮಾನಿ, ಅದೇ ರೀತಿ ಎಮ್ಮೆಮಾಡು, ಅಯ್ಯಂಗೇರಿ ಸೇರಿದಂತ ಆರು ಗ್ರಾಮಗಳನ್ನು ಒಳಪಟ್ಟ ಎಮ್ಮೆಮಾಡು ಸರ್ಕಲ್ ಆಗಿರುತ್ತದೆ. ಈ ಸರ್ಕಲ್ ಒಳಪಟ್ಟಂತಹ ಇಸಾಬಾ ಕಾರ್ಯಕರ್ತರು ಹಾಗೂ ಎಸ್ ವೈ ಎಸ್ನ ಕಾರ್ಯಕರ್ತರು ಈ ದಿವಸ ಭಾಗಮಂಡಲ ಪಟ್ಟಣದಲ್ಲಿರುವ ಠಾ- ಠಾಣೆಯನ್ನು, ಅದೇ ರೀತಿ ಆರೋಗ್ಯ ಇಲಾಖೆಯನ್ನು, ಕೆಬಿ ಪರಿಸರವನ್ನೆಲ್ಲ ಕ್ಲೀನ್ ಸ್ವಚ್ಛತೆ ಮಾಡುವ ಮೂಲಕ ನಮ್ಮ ಊರುಗಳಲ್ಲಿ ಕೂಡ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಠಾಣಾಧಿಕಾರಿ ಅವರು ನಮ್ಮೊಂದಿಗೆ ಸಹಕರಿಸಿದ್ದಕ್ಕೆ ಎಲ್ಲ ರೀತಿಯಲ್ಲಿ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
ಸಂಘಟನೆಯ ಕಾರ್ಯಕರ್ತರ ಸ್ವಚ್ಛತಾ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಭಾಗಮಂಡಲ ಪೊಲೀಸ್ ಠಾಣೆಯ ಅಧಿಕಾರಿಗಳು, ಶಾಲಾ ಶಿಕ್ಷಕರು, ಸರ್ಕಾರಿ ಕಚೇರಿ ಅಧಿಕಾರಿಗಳು ಮಾತನಾಡಿ, ಮುಂದೆಯೂ ಇದೇ ರೀತಿ ನಿಮ್ಮ ಸಾರ್ವಜನಿಕ ಸೇವೆ ಮುಂದುವರಿಯಲಿ ಎಂದು ಶ್ಲಾಘನೆ ವ್ಯಕ್ತಪಡಿಸಿ ಶುಭ ಹಾರೈಸಿದರು. ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷರು, ಮಡಿಕೇರಿ ಡಿವಿಷನ್ ಸಮಿತಿ ಸದಸ್ಯರು, ಎಮ್ಮೆಮಾಡು ಸರ್ಕಲ್ ಸಮಿತಿ ಪದಾಧಿಕಾರಿಗಳು, ಟೀಂ ಇಸಾಬಾ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಇ- ಇತ್ತೀ- ಇತ್ತೀಚೆಗೆ ಈ ಮಳೆಯಿಂದಾಗಿ ಎಲ್ಲ ಫಲಕಗಳು ಕಾಣದೇ ಇರುವುದು, ಇದನ್ನೆಲ್ಲ ಒಂದು ನಾವು ಮನಗಂಡು ಕೊಡಗು ಜಿಲ್ಲಾದ್ಯಂತ ಇಸಾಬಾ ಟೀಮ್ನವರೊಂದಿಗೆ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದು ಜಿಲ್ಲಾದ್ಯಂತ ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಾ ಇದ್ದೇವೆ. ಇದರ ಅಂಗವಾಗಿ ನಾಳೆ ಆಗಸ್ಟ್ ಹದಿನಾಲ್ಕರಂದು ಮಡಿಕೇರಿ ಟೌನಿನ ಅ- ಪರಿಸರದಲ್ಲಿ ಜಿಲ್ಲೆಯ ಎಲ್ಲ ಇಸಾಬಾ ಟೀಮಿನ ಸದಸ್ಯರು, ಎಸ್ ವೈ ಎಸ್ನ ಕಾರ್ಯಕರ್ತರು ನಾಳೆ ಈ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದೇವೆ. ನಮ್ಮ ಎಮ್ಮೆಮಾಡು ಸರ್ಕಲ್ ಎಂದರೆ ಪಡಿಯಾನಿ, ತಾವೂರು, ಚೆಟ್ಟಿಮಾನಿ, ಅದೇ ರೀತಿ ಎಮ್ಮೆಮಾಡು, ಅಯ್ಯಂಗೇರಿ ಸೇರಿದಂತ ಆರು ಗ್ರಾಮಗಳನ್ನು ಒಳಪಟ್ಟ ಎಮ್ಮೆಮಾಡು ಸರ್ಕಲ್ ಆಗಿರುತ್ತದೆ. ಈ ಸರ್ಕಲ್ ಒಳಪಟ್ಟಂತಹ ಇಸಾಬಾ ಕಾರ್ಯಕರ್ತರು ಹಾಗೂ ಎಸ್ ವೈ ಎಸ್ನ ಕಾರ್ಯಕರ್ತರು ಈ ದಿವಸ ಭಾಗಮಂಡಲ ಪಟ್ಟಣದಲ್ಲಿರುವ ಠಾಣೆಯನ್ನು, ಅದೇ ರೀತಿ ಆರೋಗ್ಯ ಇಲಾಖೆಯನ್ನು, ಕೆಬಿ ಪರಿಸರವನ್ನೆಲ್ಲ ಕ್ಲೀನ್ ಸ್ವಚ್ಛತೆ ಮಾಡುವ ಮೂಲಕ ನಮ್ಮ ಊರುಗಳಲ್ಲಿ ಕೂಡ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಠಾಣಾಧಿಕಾರಿ ಅವರು ನಮ್ಮೊಂದಿಗೆ ಸಹಕರಿಸಿದ್ದಕ್ಕೆ ಎಲ್ಲ ರೀತಿಯಲ್ಲಿ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
ಸಮಿತಿ ವತಿಯಿಂದ ಭಾಗಮಂಡಲ ಪೊಲೀಸ್ ಠಾಣೆಗೆ ಬಂದು ಸ್ವಚ್ಛತಾ ಕಾರ್ಯವನ್ನು ಸಂಪೂರ್ಣವಾಗಿ ನೆರವೇರಿಸಿ, ಆ, ಹಳ್ಳಿಗಳು ಸ್ವಚ್ಛವಾದರೆ ಡೆಲ್ಲಿಯು ಸ್ವಚ್ಛವಾಗುತ್ತದೆ ಎಂಬ ಧ್ಯೇಯದಿಂದ ಉತ್ತಮ ಕಾರ್ಯವನ್ನು ಮಾಡಿದ್ದೀರಾ. ಇದು ಇದರಿಂದ ಇನ್ನು ಮುಂದಕ್ಕೂ ಈ ರೀತಿ ನಿಮ್ಮ ಸಂಸ್ಥೆ ಬೆಳೀಲಿ, ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ನಡೀಲಿ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ಸಹಕಾರ ನೀಡಿದಂಥ ಪದಾಧಿಕಾರಿಗಳಿಗೂ, ಸೆಕ್ರೆಟರಿಗೂ ಎಲ್ಲರಿಗೂ ಭಾಗಮಂಡಲ ಪೊಲೀಸ್ ಠಾಣಾ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಿಮ್ಮ ಸಂಸ್ಥೆಯಿಂದ ಇನ್ನು ಹೆಚ್ಚಿನ ಹೆಚ್ಚಿನ ಕಾರ್ಯಗಳು ಜನ ಜನರಿಗೆ ಸೇವೆ ದೊರಕಲಿ ಎಂದು ಆಶಿಸುತ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದ.
ಭಾಗಮಂಡಲ ಗ್ರಾಮದಲ್ಲಿ ಏನು ಪರಿಸರ ಕ್ಲೀನಾಗಿ ಇಡಬೇಕು ಅಂತ ಇದು ಮಾಡ್ತಾ ಇದ್ದಾರೆ, ಅದು ಒಳ್ಳೆ ಕೆಲಸ. ಅಯ್ಯ ಅಯ್ಯಂಗೇರಿ ಮತ್ತು ತಾವೂರು ಎಮ್ಮೆಮಾಡು ಸರ್ಕಲಲ್ಲಿ ನೀವು ಮಾಡುವಂಥ ಈ ಕೆಲಸ ತುಂಬ ತುಂಬ ಚೆನ್ನಾಗಿದೆ. ಏನೇ ಯಾರೇ ಇದು ಮಾಡಿದರೂ ಒಂದು ಗ್ರಾಮಕ್ಕೆ ಒಳ್ಳೆಯದು ಆಗುವುದು. ಗ್ರಾಮ ನೈರ್ ನೈರ್ಮಲ್ಯೀಕರಣದ ಕೆಲಸ ಒಳ್ಳೆ ಕೆಲಸ ಮಾತ್ರ. ನನಗೆ ಅಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಟೌನ್ ಭಾಗದಲ್ಲೆಲ್ಲ ಕೆ ತುಂಬ ಕಾಡುಗಳು, ಅದು ಇದು ಪ್ಲಾಸ್ಟಿಕ್ಗಳೆಲ್ಲ ತುಂಬ ಬಿದ್ದಿರ್ತದೆ. ಅದಕ್ಕೆ ನೀವು ಇದನ್ನು ಶುಚಿಗೊಳಿಸುವುದು ಒಳ್ಳೆ ಕೆಲಸ ಮಾತ್ರ.
Thank you sir. ಈ ಒಂದು ಕಾರ್ಯಕ್ರಮ ಕೊಡಗು ಜಿಲ್ಲೆ ಎಸ್ ವಿ ಎಸ್ ತಂಡದಿಂದ ಇಸಾಬಾ ಟೀಮ್ ವತಿಯಿಂದ ಜಿಲ್ಲಾದ್ಯಂತ ಹದಿಮೂರು, ಹದಿನಾಲ್ಕು, ಹದಿನೈದು ತಾರೀಕುಗಳಲ್ಲಿ ನಡೀತಾ ಇರುವುದು.
ಒಳ್ಳೆ ಅದು ಒಳ್ಳೆ.
ಇದು ಎಂ ಎಂ ಆರ್ ಸರ್ಕಲ್ ವತಿಯಿಂದ ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇದೇ ರೀತಿ Napoklu ಲ್ಲಿ ಕೂಡ ಇವತ್ತು ನಡೆದಿದೆ. ನಿನ್ನೆ ದಿವಸ ಗೋಣಿಕೊಪ್ಪ ವಿರಾಜಪೇಟೆಯಲ್ಲೂ ಕೂಡ ನಡೆದಿದೆ. ಇದರ ಮುಕ್ತಾಯ ಸಮಾರಂಭ ಫ್ರೆಶ್ ಇಂಡಿಯಾ ಎಂಬ ಹೆಸರಿನಡಿಯಲ್ಲಿ ಈ ಒಂದು ಕಾರ್ಯಕ್ರಮ ಕೊಡಗು ಜಿಲ್ಲಾ ಎಸ್ ವಿ ಎಸ್ ತಂಡ ನಡೆಸಿಕೊಂಡು ಬರ್ತಾ ಇದೆ. ಇದರ ಕೊನೆ ದಿನವಾದ ನಾಳೆ ಜಿಲ್ಲೆಯ ಎಲ್ಲ ಎಸ್ ವಿ ಎಸ್ಸಿನ ಸಾಂತ್ವನ ತಂಡದೊಂದಿಗೆ ಮಡಿಕೇರಿಯಲ್ಲಿ, ಮಡಿಕೇರಿ ಭಾಗದಲ್ಲಿ ಟೌನಿನ ಎಲ್ಲ ಮುಖ್ಯ ಭಾಗದಲ್ಲಿಯೂ ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ನಾವುಗಳು ಈ ಊರಿಗೆ ಬಂದ ಬಂದಾಗ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಕ್ಕೆ ನಮ್ಮ ಎಸ್ ವಿ ಎಸ್ನ ಎಂ ಎಂ ಆರ್ ಸರ್ಕಲ್ನ ವತಿಯಿಂದ ಎಲ್ಲ ರೀತಿಯ ಧನ್ಯವಾದ ಧನ್ಯವಾದವನ್ನು ತಮಗೆ ಅರ್ಪಿಸ್ತಾ ಇದ್ದೇವೆ.
ಭಾಗಮಂಡಲ ಪರಿಸರದಲ್ಲಿ ಎಸ್ ವೈ ಎಸ್ ಎಮ್ಮೆಮಾಡು ಸರ್ಕಲ್ ವತಿಯಿಂದ ಏನು ಸ್ವಚ್ಛತಾ ಕಾರ್ಯಕ್ರಮ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿದ್ದೀರಾ, ಭಾರಿ ಒಂದು ಒಳ್ಳೆಯ ವಿಚಾರ. ಸಮಾಜಕ್ಕೆ ಉತ್ತಮವಾದ ಸಂದೇಶಗಳನ್ನು ಕೊಟ್ಟುಕೊಂಡು ಈ ಥರ ಒಂದು ಹತ್ತು ಮೂವತ್ತರಿಂದ ನಲವತ್ತು ಹುಡುಗರನ್ನ ಕರ್ಕೊಂಡು ಹೋಗೋದಂತೂ ತಮಾಷೆ ವಿಚಾರ ಅಂತ ಅಲ್ವೇ ಅಲ್ಲ. ಎಲ್ಲರಿಗೂ ಸಮೇತ ಅವರದ್ದು ಅವರದ್ದೇ ಸ್ವಂತ ಕಾರ್ಯಗಳೇ ಹೆಚ್ಚಾಗ್ಬಿಟ್ಟಿದೆ ಸಮಾಜದಲ್ಲಿ. ಅಂಥದ್ರಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಜನಗಳ ತಂಡ ಕಟ್ಟಿಕೊಂಡು ಭಾಗಮಂಡಲ ಪರಿಸರವನ್ನು ಸ್ವಚ್ಛತೆ ಮಾಡುವ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಇಲ್ಲಿ ಬಂದು ಭಾಗಮಂಡಲ ಪರಿಸರ, ಹಾಸ್ಪಿಟ್ಲ್ ಹೋಗುವ ರಸ್ತೆ, ಹಾಗೆ ಮುಂತಾದ ಸ್ಟೇಷನ್, ಹಾಗೆ ನಾಡಕಚೇರಿ ಸುತ್ತಮುತ್ತ ಎಲ್ಲ ಕಡೆ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಶಾಲೆ.
ಹಾಗೆ ಮಿಡ್ಲ್ ಸ್ಕೂಲ್ ಕೂಡ. ಆ, ಆಡಳಿತ ವ್ಯವಸ್ಥೆಯಲ್ಲಿ ಯಾವುದು ಕೂಡ ಪ್ರಯೋಜನ ಆಗದಂತ ಪರಿಸ್ಥಿತಿಯಲ್ಲಿ ಭಾಗಮಂಡಲ ಇವತ್ತಿಗೆ ಕಾಣ್ತಾ ಇದೆ. ಎಲ್ಲದಕ್ಕೂ ಸಮೇತ ಸಂಘ ಸಂಸ್ಥೆಗಳು ಮುಂದೆ ಬಂದು ಮಾಡೋದು ಒಂದು ಹೆಮ್ಮೆಯ ವಿಚಾರ. ಹಾಗೆ ಎಲ್ಲರೂ ಸಮೇತ ಗೊತ್ತಿದ್ದವರೇ. ನಿಮ್ಮ ಕಾರ್ಯವು ಹೀಗೆ ಮುಂದುವರಿಯಲಿ. ಬಂದು ಭಾಗಮಂಡಲದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಮಾಡು ಮಾಡಿದ್ದೀರಾ, ತುಂಬಾ ಖುಷಿ ಆಗ್ತದೆ, ಹೆಮ್ಮೆ ಪಡುವಂತ ವಿಚಾರ. ನಿಮ್ಮ ಕಾರ್ಯಕ್ರಮವು ಇನ್ನಷ್ಟು ಎತ್ತರಕ್ಕೆ ಹೋಗಲಿ ಅಂತ ಆಶಿಸ್ತೇವೆ.
ಎಸ್ ವೈ ಎಸ್ ಎಮ್ಮೆಮಾಡು ಸರ್ಕಲ್ ವತಿಯಿಂದ ಈ ಕಾರ್ಯಕ್ರಮವನ್ನು ಭಾಗಮಂಡಲ ಪರಿಸರದಲ್ಲಿ ಹಮ್ಮಿಕೊಂಡಿದ್ದು, ಇದು ಕೊಡಗು ಜಿಲ್ಲಾದ್ಯಂತ ನಡೆಸಿಕೊಳ್ಳುವಂತಹ ಫ್ರೆಶ್ ಇಂಡಿಯಾ ಎಂಬ ಹೆಸರಿನಡಿಯಲ್ಲಿ ಕಾರ್ಯಕ್ರಮ ನಡೆಯುತ್ತಾ ಇದೆ. ಇದು ಎಸ್ ವಿ ಎಸ್ ಕೊಡಗು ಜಿಲ್ಲಾ ಹಿಸಾಬ ಸಾಂತ್ವನ ಎಲ್ಲರೂ ಸೇರಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು, ಇದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಮಾ- ಮಾಡುವಂತಹ ಕಾರ್ಯಕ್ರಮ ಇದು. ಈ ಒಂದು ಗ್ರಾಮದ ಈ ಭಾಗಮಂಡಲ ಪರಿಸರದಲ್ಲಿ ಬಂದು ಇಷ್ಟೊಂದು ಸುಂದರವಾಗಿ ನಮಗೆ ಮಾಡಿಕೊಡಲು ಜ್ಯೂಸ್ ಆಗಲಿ, ಬೇರೆ ಯಾ- ಯಾವುದಾದ್ರೂ ವಿಷಯದಲ್ಲಾಗಲಿ ನಮ್ಮೊಂದಿಗೆ ಸ್ಪಂದಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ಅರ್ಹರಾಗಿರುವಂತಹ ಗ್ರಾಮಸ್ಥರಿಗೂ ಎಲ್ಲ ಇಲಾಖೆದವರಿಗೂ ಈ ಗೌರೀಶ ಹಾಗೂ ರಘು, ಪ್ರೇಮ್ಕುಮಾರ್ ಎಲ್ಲರಿಗೂ ಕೂಡ ಎಮ್ಮೆಮಾಡು ಸರ್ಕಲ್ ಎಸ್ ಎಸ್ ವತಿಯಿಂದ ಕೃತಜ್ಞತೆಯನ್ನು, ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಗೌರೀಶ ಗೌರೀಶ ರಘು, ಆನಂದ್ ಕುಮಾರ್.